Hi friends, ಎಲ್ಲರಿಗೂ ನಮಸ್ಕಾರ. ಇನ್ನೇನು ಆಷಾಢ ಮುಗದೇ ಹೋಗಿ ಶ್ರಾವಣ ಮಾಸ ಶುರುವಾಗೇ ಹೋಗುತ್ತೆ. ಶ್ರಾವಣ ಮಾಸ ಶುಕ್ಲಪಕ್ಷ ಎರಡನೇ ಶುಕ್ರವಾರ ನಮಗೆ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಈ ಸಲ ನಮಗೆ ಆಗಸ್ಟ್ 16ನೇ ತಾರೀಕು ವರಮಹಾಲಕ್ಷ್ಮಿ ವ್ರತ ಬರ್ತಾ ಇದೆ. ಕೆಲಸಕ್ಕೆ ಹೋಗುವಂಥವ್ರು ಅಥವಾ ಮನೆಯಲ್ಲಿ ಒಬ್ಬರೇ ಇದ್ದೀರಾ, ಹೆಲ್ಪರ್ಸ್ ಯಾರೂ ಇಲ್ಲ, ಅಥವಾ ಏನಾದರೂ ಒಂದು ಅನಾರೋಗ್ಯ ಇದೆ, ನಮಗೆ ಆಡಂಬರದಿಂದ ವರಮಹಾಲಕ್ಷ್ಮಿ ವ್ರತ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅಥವಾ ಮನೆಯಲ್ಲಿ ಯಾರೂ ಒಂದು ಹೆಲ್ಪರ್ಸ್ ಅನ್ನೋರು ಇಲ್ಲ ಅಂತ ಹೇಳಿದಾಗ ನೀವು ಸರಳವಾಗಿ ವರಮಹಾಲಕ್ಷ್ಮಿ ವ್ರತವನ್ನು ಹೇಗೆ ನೀವು ಒಬ್ಬರೇ ಆಚರಣೆ ಮಾಡ್ಕೋಬೋದು. ಅಥವಾ ಗರ್ಭಿಣಿ ಸ್ತ್ರೀಯರಿರ್ತಾರೆ, ಅವ್ರಿಗೂ ಸಹ ವರಮಹಾಲಕ್ಷ್ಮಿ ವ್ರತ ಆಚರಣೆ ಮಾಡಬೇಕು ಅಂತ ಆಸೆ ಇರುತ್ತೆ. ಅಂಥವರು ಸರಳವಾಗಿ ವರಮಹಾಲಕ್ಷ್ಮಿ ವ್ರತವನ್ನು ಮನೆಯಲ್ಲಿ ಆಚರಣೆ ಮಾಡುವ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ. ಹಬ್ಬದ ಹಿಂದಿನ ದಿನ ಅಂದರೆ ಗುರುವಾರನೇ ನೀವು ಕೆಲವೊಂದು ಪೂಜಾ ಸಾಮಾನುಗಳನ್ನು ಅಣಿ ಮಾಡಿ ಇಟ್ಕೋಬೇಕಾಗತ್ತೆ. ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ, ವೀಳ್ಯದೆಲೆ, ಅಡಿಕೆ, ಬಗ್ಬಗೆಯಾದ ಹೂಗಳು, ಹಣ್ಣುಗಳು ಈ ರೀತಿ ನೀವು ಹಿಂದಿನ ದಿನವೇ ತಂದು ಇಟ್ಕೊಳ್ಳಿ. ಹಿಂದಿನ ದಿನವೇ ಮನೆಯೆಲ್ಲ ಗುಡಿಸಿ ಒರೆಸಿ ಶುದ್ಧ ಮಾಡಿಕೊಂಡು ಹೊಸಲಿಗೂ ಸಹ ರಂಗೋಲಿಗಳನ್ನು ಇಟ್ಟು ನೀವು ಅಲಂಕಾರ ಮಾಡ್ಕೊಳ್ಳಿ. ಬಾಗಿಲಿಗೆ ಮಾವಿನ ತೋರಣಗಳನ್ನು ಕಟ್ಟಿ ಸಿಂಗಾರವನ್ನು ಮಾಡಿ. ಇನ್ನು ಹಬ್ಬದ ದಿನ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡುವಂಥವ್ರು ಖಂಡಿತವಾಗ್ಲೂ ಮಡಿ ಸೀರೆಯನ್ನು ಉಟ್ಟು ಕೈಗೆ ಬಳೆಗಳನ್ನು ತೊಟ್ಟು ಸ್ವಲ್ಪ ಒಡವೆಗಳನ್ನು ಹಾಕ್ಕೊಂಡು ಸಿಂಗಾರ ಮಾಡಿಕೊಂಡು ನಂತರ ಪೂಜೆಗೆ ಅಣಿ ಮಾಡ್ಕೋಬೇಕು. ತಾಯಿಗೆ ಒಂದು ಲಕ್ಷ್ಮೀ ದೇವಿ ಥರ ಅಲಂಕಾರ ಮಾಡಿಕೊಂಡು ಪೂಜೆ ಸಲ್ಲಿಸಿದ್ರೆ ತುಂಬಾ ಇಷ್ಟ ಆಗುತ್ತೆ. ಇನ್ನು ನೈವೇದ್ಯಕ್ಕೆ ಸರಳವಾಗಿ ನೀವು ಬೆಲ್ಲದಿಂದ ಮಾಡಿರುವಂಥ ಬೆಲ್ಲದನ್ನು ಆಗಿರ್ಬೋದು, ಅಥವಾ ಒಂದು ಸಜ್ಜಿಗೆ ಆಗಿರ್ಬೋದು, ಅಥವಾ ಬೆಲ್ಲದ ಪಾಯಸ ಆಗಿರ್ಬೋದು, ಸರಳವಾಗಿ ನಿಮಗೆ ಯಾವುದು ಸಾಧ್ಯನೋ ನೈವೇದ್ಯವನ್ನು ಮಾಡಿಕೊಂಡು ದೇವ್ರ ಮನೆಯಲ್ಲಿ ನೀವು ಪೂಜೆಯನ್ನು ನೆರವೇರಿಸ್ಕೋಬೋದು. ಇನ್ನು ಕಳಶ ಇಡಲೇಬೇಕಾ ವರಮಹಾಲಕ್ಷ್ಮಿ ವ್ರತಕ್ಕೆ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಪದ್ಧತಿ ಇದ್ದು ಹಿಂದಿನ ಕಾಲದಿಂದಲೂ ಕಳಶ ಇಟ್ಕೊಂಡು ಪೂಜೆ ಮಾಡ್ತಿದ್ದಾರೆ ಅಂತ ಆದರೆ ಖಂಡಿತವಾಗ್ಲೂ ಕಳಶ ಇಟ್ಟು ಪೂಜೆಯನ್ನು ಮಾಡ್ಬೋದು. ಈ ವರ್ಷದಿಂದ ನಾನು ಹೊಸದಾಗಿ ಕಳಶವನ್ನು ಇಟ್ಟು ಪೂಜೆ ಮಾಡ್ತೀನಿ ಅನ್ನೋರು ಸಹ ನೀವು ಕಳಶವನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು, ತಪ್ಪೇನಿಲ್ಲ. ಒಂದು ಸಲ ನಿಮ್ಮ ಗುರು ಹಿರಿಯರನ್ನು ಅದ್ರ ಬಗ್ಗೆ ವಿಚಾರಿಸ್ಕೊಂಡು ಕಳಶವನ್ನು ಇಡಿ. ಅಥವಾ ಕಳಶ ಇಡೋದಕ್ಕೆ ದ್ವಂದ್ವ ಇದೆ, ಇಡೋದೋ ಬೇಡವೋ ಅಂತ ಮನಸ್ಥಿತಿ ಇದ್ದರೆ ನೀವು ಲಕ್ಷ್ಮಿ ಫೋಟೋ ಅಥವಾ ವಿಗ್ರಹಕ್ಕೆ ಈ ಒಂದು ವರಮಹಾಲಕ್ಷ್ಮಿ ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಕಳಶ ಇಡೋರಾದರೆ ದೇವ್ರ ಮನೆಯಲ್ಲಿ ಒಂದು ಪೀಠವನ್ನು ರೆಡಿ ಮಾಡಿಕೊಂಡು ಅದ್ರ ಮೇಲೆ ಸ್ವಲ್ಪ ಅರಿಶಿನವನ್ನು ಚೆನ್ನಾಗಿ ಹಚ್ಕೊಂಡು ಅಷ್ಟದಳದ ರಂಗೋಲಿಯನ್ನು ಇಟ್ಕೊಳ್ಳಿ. ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿ ಅದ್ರ ಮೇಲೆ ಒಂದು ಚಿಕ್ಕ ತಟ್ಟೆಯನ್ನು ಇಟ್ಟು 3 ಇಡಿ ಅಥವಾ 5 ಇಡಿ ಅಕ್ಕಿಯನ್ನು ಅದ್ರ ಮೇಲೆ ಹಾಕಬೇಕು. ಅದ್ರ ಮೇಲೆ ಉಂಗುರದ ಬೆರಳಿನಿಂದ ಓಂ ಅಥವಾ ಸ್ವಸ್ತಿಕನ್ನು ಬರೆದುಕೊಂಡು ಅದರ ಮೇಲೆ ಕಳಶದ ಚಂಬನ್ನು ಇಟ್ಕೊಳ್ಳಿ. ಕಳಶದ ಚಂಬು ಶುದ್ಧಿ ಮಾಡಿ ಇಟ್ಕೊಂಡಿರಬೇಕು, ಬಟ್ಟುಗಳನ್ನು ಇಟ್ಕೊಂಡಿರಬೇಕು. ಕಳಶದ ಚಂಬಿಗೆ ಕಂಠದವರೆಗೂ ನೀರನ್ನು ತುಂಬಿಸಿ. ನಿಮ್ಮ ಪದ್ಧತಿಯಲ್ಲಿ ನೀರು ತುಂಬಿಸೋ ಹಾಗಿದ್ರೆ ನೀರನ್ನು ತುಂಬಿಸಿ. ಕೆಲವರು ಧಾನ್ಯಗಳನ್ನು ಸಹ ತುಂಬಿಸ್ತಾರೆ, ಅಕ್ಕಿ ಮತ್ತು ಗೋಧಿ. ನಿಮ್ಮ ಮನೆಯ ಪದ್ಧತಿ ಪ್ರಕಾರ ಕಳಶಕ್ಕೆ ಏನು ತುಂಬಿಸ್ಬೇಕೋ ಅದನ್ನು ತುಂಬಿಸ್ಕೊಳ್ಳಿ ಕಂಠದವರೆಗೂ. ನಂತರ ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ಒಂದು ಕಾಯಿನನ್ನು ಹಾಕ್ಕೊಳ್ಳಿ. ಯಾವುದಾದ್ರೂ ಒಂದು ಚಿನ್ನದ ಒಡವೆ, ಮೂಗುತಿ, ಉಂಗುರ, ಅದನ್ನು ಸಹ ಹಾಕಿದ್ರೆ ತುಂಬಾ ಒಳ್ಳೆಯದು. ಪನ್ನೀರನ್ನು ಹಾಕ್ಬೋದು, ದ್ರವ್ಯ ವಸ್ತುಗಳು, ಜವ್ವಾದಿ ಪೌಡರ್ ಇದ್ದರೆ ಅದನ್ನು ಸಹ ಹಾಕ್ಬೋದು. ಇಷ್ಟನ್ನು ಕಳಶಕ್ಕೆ ಹಾಕಿ ಕಳಶದ ಕಂಠಕ್ಕೆ 5 ವೀಳ್ಯದೆಲೆಯನ್ನು ಇಟ್ಕೊಳ್ಳಿ, ಅಥವಾ ಮಾವಿನ ಎಲೆಯ ಗೊಂಚಲನ್ನು ಸಹ ಇಡ್ಬೋದು. ನಂತರ ಅದರ ಮೇಲೆ ತೆಂಗಿನಕಾಯಿಯನ್ನು ಇಡಬೇಕು. ಕಾಯಿಗೆ ಚೆನ್ನಾಗಿ ಅರಿಶಿನವನ್ನು ಹಚ್ಚಿ ಅರಿಶಿನ ಕುಂಕುಮ ಇಟ್ಟಿರಬೇಕು. ತೆಂಗಿನಕಾಯಿ ಜುಟ್ಟು ಮೇಲೆ ಬರಬೇಕು, ಕಾಯಿಯಲ್ಲಿ ನೀರು ತುಂಬ ಇರಬೇಕು. ಆ ರೀತಿ ಕಾಯಿಯನ್ನು ಆರಿಸ್ಕೊಂಡು ಕಳಶದ ಮೇಲೆ ಕಾಯಿಯನ್ನು ಇಟ್ಕೊಳ್ಳಿ. ಇನ್ನು ಕಳಶಕ್ಕೆ ಒಂದು ಗೆಜ್ಜೆ ವಸ್ತ್ರ, ಹೂಗಳಿಂದ ಅಲಂಕಾರ ಮಾಡ್ಕೊಳ್ಳಿ, ಒಡವೆಗಳಿಂದ ಅಲಂಕಾರ ಮಾಡ್ಕೊಳ್ಳಿ. ಇನ್ನು ಒಡವೆ ಚಿನ್ನದ್ದೇ ಆಗಬೇಕಾ ಅಂತ ಹೇಳಿದ್ರೆ ನಿಮ್ಮ ಹತ್ರ ಚಿನ್ನದ ಒಡವೆ ಇದ್ದರೆ ಚಿನ್ನದ್ದೇ ಹಾಕಿ, ಇಲ್ಲ ಅಂತಂದರೆ ನಿಮ್ಮ ಹತ್ರ ಯಾವ ಒಡವೆ ಇರುತ್ತೋ ಅದನ್ನು ಹಾಕಿ ಅಲಂಕಾರವನ್ನು ಮಾಡ್ಕೋಬೋದು. ತಾಳಿ ಬಟ್ಟಿದ್ರೆ ಅದನ್ನು ಸಹ ಕಟ್ಕೊಳ್ಳಿ, ಇಲ್ಲ ಅಂತಂದರೆ ಅರಿಶಿಣದ ಕೊಂಬು 3 ಕೌಲು ಹೊಡೆದಿರುವಂಥದ್ದು, ಅದಕ್ಕೆ ಅರಿಶಿಣದ ದಾರವನ್ನು ಕಟ್ಕೊಂಡು ಕಳಶಕ್ಕೆ ಕಟ್ಕೋಬೇಕು. ಇನ್ನು ಪೂಜಾ ವಿಧಾನಕ್ಕೆ ಬಂದರೆ ದೀಪಗಳಿಗೆ ತುಪ್ಪವನ್ನು ಹಾಕಿ ತುಪ್ಪದ ದೀಪವನ್ನು ಬೆಳಗಿಸ್ಕೊಳ್ಳಿ. ನೀವು ನೈವೇದ್ಯ ಮಾಡಿರುವಂಥದ್ದು ಕಳಶದ ಮುಂದೆ ತಂದಿಡಬೇಕು. ವೀಳ್ಯದೆಲೆ, ಅಡಿಕೆ, ಹಣ್ಣುಗಳನ್ನು ಸಹ ನೀವು ಪೂಜೆಗೆ ಇಡ್ಬೋದು. ನಂತರ ಒಂದು ಗೌರಿ ಸಾಮಾನು ಸಿಗುತ್ತೆ, ಅದನ್ನು ಸಹ ಕಳಶದ ಹತ್ರ ತಂದಿಟ್ಟರೆ ತುಂಬಾ ಒಳ್ಳೆಯದು. ಇನ್ನು ಬಳೆಗಳು ಇಡ್ಬೋದು, ಬ್ಲೌಸ್ ಪೀಸ್ ಇಡ್ಬೋದು, ಸೀರೆ ಇದ್ದರೆ ಅದನ್ನು ಸಹ ನೀವು ಕಳಶದ ಮುಂದೆ ಇಟ್ಟು ಪೂಜೆಯನ್ನು ಶುರು ಮಾಡ್ಕೋಬೋದು. ಲಕ್ಷ್ಮೀ ದೇವಿಗೆ ಮಡಿಲಕ್ಕಿ ಇಡುವಂಥ ಅಭ್ಯಾಸ ಇರುವಂಥವರು ಒಂದು ತಟ್ಟೆಯಲ್ಲಿ ಮಡಿಲಕ್ಕಿಯನ್ನು ರೆಡಿ ಮಾಡಿಕೊಂಡು ಅದನ್ನು ಸಹ ಕಳಶದ ಪಕ್ಕ ಇಡ್ಬೋದು. ಇನ್ನು ಮನೆಯಲ್ಲಿ ಎಷ್ಟು ಹೆಂಗಸರಿದ್ದೀರಾ ಅಷ್ಟು ಒಂದು ವ್ರತದ ದಾರವನ್ನು ಮಾಡ್ಕೋಬೇಕು. 9 ಎಳೆ ದಾರ ತಗೊಂಡು 9 ಕಡೆ ಗಂಟುಗಳನ್ನು ಹಾಕ್ಕೊಂಡು ಅರ್ಧ ಗಂಟೆ ಅದನ್ನು ಅರಿಶಿಣದ ನೀರಿನಲ್ಲಿ ನೆನೆಸಿಟ್ಟು ಮಧ್ಯಭಾಗಕ್ಕೆ ಒಂದು ಹೂವನ್ನು ಕಟ್ಕೊಂಡು ಆ ಒಂದು ಅರಿಶಿಣದ ದಾರವನ್ನು ಕಳಶದ ಪಕ್ಕ ಇಡಬೇಕು. ಈಗ ಪೂಜಾ ವಿಧಾನಕ್ಕೆ ಬರೋಣ. ದೀಪಗಳನ್ನು ಅಂಟಿಸ್ಕೊಂಡು ಮೊದಲು ಘಂಟಾನಾದವನ್ನು ಮೊಳಗಿಸ್ಕೋಬೇಕು. ನಂತರ ಒಂದು ಗಂಧದ ಕಡ್ಡಿಯನ್ನು ಹಚ್ಕೊಂಡು ಮೊದಲು ವಿಘ್ನ ವಿನಾಯಕನಿಗೆ ಪೂಜೆಯನ್ನು ಸಲ್ಲಿಸಿ ಏನಾದರೂ ಒಂದು ಚಿಕ್ಕದಾಗಿ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ನಂತರ ಸರಳವಾಗಿ ಈಗ ಲಕ್ಷ್ಮಿಯ ಪೂಜೆಯನ್ನು ನೆರವೇರಿಸಬೇಕು. ವರಮಹಾಲಕ್ಷ್ಮಿ ವ್ರತದ ಪುಸ್ತಕ ಸಿಗುತ್ತೆ, ಅದರಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಅನ್ನೋದು ಇದೆ. ಅದನ್ನು ನೋಡಿಕೊಂಡು ನೀವು ವ್ರತವನ್ನು ಆಚರಣೆ ಮಾಡ್ಬೋದು. 20ರಿಂದ 30 ನಿಮಿಷ ಟೈಮ್ ಆಗುತ್ತೆ. ವ್ರತದ ಪುಸ್ತಕ ಇಲ್ಲ ಅಂತ ಹೇಳಿದ್ರೆ ಸರಳವಾಗಿ ನೀವು ಈ ರೀತಿ ಪೂಜೆಯನ್ನು ಸಲ್ಲಿಸ್ಬೋದು. ಮೊದಲನೇದಾಗಿ ವಿಘ್ನವಿನಾಯಕನ ಪೂಜೆಯನ್ನು ಸಲ್ಲಿಸಿ ಆದಮೇಲೆ ಕಳಶದ ಮುಂದೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಅದಕ್ಕೆ ಕುಂಕುಮಾರ್ಚನೆಯನ್ನು ಮಾಡ್ತಾ ಬರಬೇಕು. ಲಕ್ಷ್ಮಿಯ ಅಷ್ಟೋತ್ತರವನ್ನು ಹೇಳ್ತಾ ಕುಂಕುಮಾರ್ಚನೆಯನ್ನು ಮಾಡಬೇಕು, ಅಥವಾ ಅಕ್ಷತೆಯಿಂದ ಅರ್ಚನೆ ಮಾಡ್ಬೋದು, ಅಥವಾ ಹೂವಿನಿಂದನಾದರೂ ಅರ್ಚನೆ ಮಾಡ್ಬೋದು. ಲಕ್ಷ್ಮಿಯ ಅಷ್ಟೋತ್ತರ ಹೇಳ್ತಾ ಅರ್ಚನೆಯನ್ನು ಮಾಡಿ ನಂತರ ಲಕ್ಷ್ಮಿಯ ಅಷ್ಟಕವನ್ನು ಹೇಳ್ಕೋಬೇಕು. ನಮಸ್ತೆಸ್ತು ಮಹಾಮಾಯೆ ಶ್ರೀ ಪೀಠೇಶ್ವರ ಪೂಜಿತೆ. ನಂತರ ಲಕ್ಷ್ಮಿಯ ಸ್ತೋತ್ರ ಮಂತ್ರಗಳು ಗೊತ್ತಿದ್ರೆ ಅದನ್ನು ಸಹ ಪಠನೆ ಮಾಡಬೇಕು. ಇಷ್ಟೆಲ್ಲ ಮಂತ್ರಗಳ ಪಠಣೆ ಆದಮೇಲೆ ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನು ಓದಬೇಕು. ನಂತರ ಗಂಧದ ಕಡ್ಡಿ, ಕರ್ಪೂರ, ನೈವೇದ್ಯ, ಸಾಮ್ರಾಣಿ ಬತ್ತಿಯಿಂದ, ನೀಲಾಂಜನದ ದೀಪಗಳಿಂದ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ತಾಯಿಗೆ ಸಮರ್ಪಣೆ ಮಾಡಬೇಕು. ಇಷ್ಟಾದರೆ ಪೂಜೆ ಸಂಪೂರ್ಣ ಆಗುತ್ತೆ. ಪೂಜೆಯೆಲ್ಲ ಆದಮೇಲೆ ವ್ರತದ ದಾರವನ್ನು ನಿಮ್ಮ ಬಲಗೈಗೆ ಮನೆಯ ಯಜಮಾನರ ಕೈಯಿಂದ ಕಟ್ಟಿಸ್ಕೊಳ್ಳಿ.
ಇನ್ನು ಸಂಜೆ ನೀವು ಮತ್ತೆ 5:30 ಮೇಲೆ ಕೈಕಾಲು ಮುಖವನ್ನು ತೊಳ್ಕೊಂಡು ಸೀರೆಯನ್ನು ಮತ್ತೆ ಶುಭ್ರವಾಗಿ ಉಟ್ಕೊಂಡು ಇನ್ನೊಂದು ಪೂಜೆಯನ್ನು ಲಕ್ಷ್ಮೀದೇವಿಗೆ ಮಾಡಬೇಕು. ಪೂಜೆಯನ್ನು ಮಾಡಿ ಸರಳವಾಗಿ ಏನಾದರೂ ಒಂದು ಹಸಿ ಹಾಲು, ಹಣ್ಣನ್ನು ನೈವೇದ್ಯವಾಗಿ ಸಮರ್ಪಣೆ ಮಾಡಬೇಕು. ನಂತರ 6 ಗಂಟೆ ಮೇಲೆ ಮುತ್ತೈದೆಯರನ್ನು ಮನೆಗೆ ಕರೆದು ಅರಿಶಿನ, ಕುಂಕುಮ, ತಾಂಬೂಲವನ್ನು ಕೊಡ್ಬೋದು. ತಾಂಬೂಲದಲ್ಲಿ ವೀಳ್ಯದೆಲೆ, ಅಡಿಕೆ, ಹಣ್ಣುಗಳನ್ನು ಕೊಡ್ಬೋದು. ಬಳೆಗಳು, ರೌಕೆ ಕಣ ಕೊಡ್ಬೋದು. ಅದರ ಜೊತೆಗೆ ನೀವು ಹಣ್ಣಿನ ಬದಲು ತೆಂಗಿನಕಾಯಿ ಆದರೂ ಕೊಡ್ಬೋದು. ನಿಮ್ಮ ಇಚ್ಛೆಯ ಅನುಸಾರ ಎಷ್ಟು ಜನಕ್ಕೆ ಸಾಧ್ಯನೋ ಅಷ್ಟು ಜನಕ್ಕೆ ತಾಂಬೂಲವನ್ನು ಕೊಡ್ಬೋದು. ಇನ್ನು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಅಂದರೆ 8:30 ಮೇಲೆ ನೀವು ಕಳಶವನ್ನು ಕದಲಿಸಬೇಕು. ಒಂದು ಕೆಂಪಾರತಿಯನ್ನು ಕಳಶಕ್ಕೆ ತೆಗೆದು ಬಲಗಡೆ 3 ಸಲ ಜರುಗಿಸಿದ್ರೆ ಕಳಶ ಕದಲಿಸ್ದಂಗೆ ಆಗುತ್ತೆ. ಜಾಸ್ತಿ ಸಮಯ ಇಲ್ಲ, ಇನ್ನೊಂದು ದಿನ ಇಟ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅನ್ನೋರು ಶುಕ್ರವಾರ ರಾತ್ರಿನೇ ಕಳಶವನ್ನು ಕದಲಿಸ್ಬೋದು. ಇನ್ನು ನಾಳೆ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸಿ ಕಳಶವನ್ನು ನಿಮಗೆ ಯಾವಾಗ ಸಾಧ್ಯನೋ ಆವಾಗ ತೆಗಿಬೋದು. ಇಷ್ಟಾದರೆ ಸರಳವಾಗಿ ಒಂದು ವರಮಹಾಲಕ್ಷ್ಮಿ ವ್ರತ ಸಂಪೂರ್ಣ ಆಗುತ್ತೆ. ಇನ್ನು ಕಳಶಕ್ಕೆ ಇಟ್ಟ ಸಾಮಾನುಗಳನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ,
ಕಳಶದ ನೀರನ್ನು ಮನೆಯ ಮೂಲೆ ಮೂಲೆಗೂ ಪ್ರೋಕ್ಷಣೆ ಮಾಡಬೇಕು.
ಕಾಯನ್ನು 2 ದಿನ ಹಾಗೆ ಇಟ್ಟು 3ನೇ ದಿನ ಸಿಹಿಯನ್ನು ಮಾಡಿಕೊಂಡು ಮನೆಯವರೆಲ್ಲ ಸೇವಿಸ್ಬೋದು. ಕಳಶಕ್ಕೆ ಇಟ್ಟ ಅಕ್ಕಿಯನ್ನು ನೀವು ಸಿಹಿ ತಿಂಡಿ ಮಾಡಿಕೊಂಡು ಸೇವನೆ ಮಾಡ್ಬೋದು. ಗೆಜ್ಜೆ ವಸ್ತ್ರ, ಹೂಗಳನ್ನು ಯಾರೂ ತುಳಿದೇ ಇರುವಂಥ ಜಾಗಕ್ಕೆ ಹೋಗಿ ಹಾಕಬೇಕು ಅಥವಾ ನೀರಿನಲ್ಲಿ ಹೋಗಿ ಬಿಡಬೇಕು. ಈ ಸಂಪೂರ್ಣ ವಿವರ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.